ನೀವು ಇಂತಹ ಪರಿಸ್ಥಿತಿಯನ್ನು ಎದುರಿಸಿದ್ದೀರಾ? ರಾತ್ರಿಯೊಂದು ಎಲ್ಲರೂ ನಿದ್ರೆಯಲ್ಲಿ ಇರುತ್ತಾರೆ. ನೀವು ನಿಮ್ಮ ಸಂಗಾತಿಯೊಂದಿಗೆ ಹತ್ತಿರವಾಗಲು ಬಯಸುತ್ತೀರಿ, ಆದರೆ ಅವರು ದೂರವಾಗಿರುವಂತೆ ಆಗುತ್ತದೆ. ಇಂತಹ ಸಂದರ್ಭದಲ್ಲಿ ನೀವು ನನಗೇನಾದರೂ ತಪ್ಪಾ ಎಂದು ಕೇಳಿಕೊಳ್ಳುತ್ತೀರಿ. ನೋವು, ಕಳವಳದ ಭಾವನೆಗಳು ಹೃದಯವನ್ನು ಮುಟ್ಟುತ್ತವೆ. ಆದರೆ ನೀವು ಒಬ್ಬರಲ್ಲ, ಅನೇಕ ದಂಪತಿಗಳು ಈ ರೀತಿ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಇದು ಭೀಕರ ಅಂತ್ಯವಲ್ಲ, ಇದಕ್ಕೆ ಪರಿಹಾರಗಳಿವೆ. ನಮ್ಮ ಈ ವಿಡಿಯೋದಲ್ಲಿ ನಾವು ಸಮಸ್ಯೆಗಳು ಏಕೆ ಉಂಟಾಗುತ್ತವೆ ಮತ್ತು ಅವನ್ನು ಹೇಗೆ ಸರಿಪಡಿಸಬಹುದು ಎಂಬುದರ ಬಗ್ಗೆ ಚರ್ಚಿಸೋಣ. ಲೈಂಗಿಕ ಆಸಕ್ತಿ ಕುಗ್ಗಿದೆಯಾ? ಈ ಪ್ರಶ್ನೆ ಅನೇಕ ದಂಪತಿಗಳನ್ನು ಕಳವಳಗೊಳಿಸುತ್ತದೆ. ಆದರೆ ಇದನ್ನು ಸಂಕಟಿಸಬೇಡಿ, ಸಮಸ್ಯೆಗೆ ಪರಿಹಾರಗಳಿವೆ. ಈ ವಿಡಿಯೋದಲ್ಲಿ ನಾವು ಸಾಮಾನ್ಯ ಕಾರಣಗಳನ್ನು ನೋಡೋಣ: ಭಾವನಾತ್ಮಕ ಅಂತರ, ಜೀವನದ ಒತ್ತಡ, ದೈಹಿಕ ಆರೋಗ್ಯ ಸಮಸ್ಯೆಗಳು ಮತ್ತು ಸಂವಹನದ ಕೊರತೆ, ಹಾಗೂ ಅವನ್ನು ಹಂತ ಹಂತವಾಗಿ ಸರಿಪಡಿಸುವ ಸಲಹೆಗಳನ್ನು ನೀಡುತ್ತೇವೆ. ಈ ಸಲಹೆಗಳು ನಿಮ್ಮ ದಂಪತಿ ಜೀವನವನ್ನು ಹೆಚ್ಚು ಗಾಢವಾಗಿಸಲು ಸಹಾಯ ಮಾಡುತ್ತವೆ. ಲೈಂಗಿಕ ಆಸಕ್ತಿಯ ಕುಗ್ಗುವ ಪ್ರಮುಖ ಕಾರಣಗಳು. ಭಾವನಾತ್ಮಕ ಅಂತರ. ದಂಪತಿಗಳು ಪರಸ್ಪರ ಹತ್ತಿರತೆಯನ್ನು ಕಳೆದುಕೊಂಡು ಆತ್ಮೀಯತೆ ಕಡಿಮೆಯಾಗಬಹುದು. ಉದಾಹರಣೆಗೆ, ಬೆಂಗಳೂರಿನ ರವಿ ಮತ್ತು ಶೀಲಾ ಇಬ್ಬರೂ ರಾತ್ರಿ ಮನೆಗೆ ಬರುವಾಗ ಕುಟುಂಬದ ಕೆಲಸಗಳನ್ನಲ್ಲದೆ ಮಾತನಾಡಲು ಸಮಯ ಕೂಡಲೇ ಹೊಂದಲಿಲ್ಲ. ಇದರಿಂದ ಅವರ ಭಾವನಾತ್ಮಕ ಸಂಪರ್ಕ ದುರ್ಬಲವಾಯಿತು. ಕೆಲಸದ ಒತ್ತಡ ಮತ್ತು ಜೀವನದ ವ್ಯಸ್ತತೆ. ನಿತ್ಯದ ಕೆಲಸದ ಒತ್ತಡ, ಮಕ್ಕಳ ಪೋಷಣೆ ಮತ್ತು ಕುಟುಂಬದ ಜವಾಬ್ದಾರಿಗಳು ದಂಪತಿಗಳ ಮೇಲೆ ಭಾರವಾಗುತ್ತವೆ. ಉದಾಹರಣೆಗೆ, ಶಿವಣ್ಣನ ಮಲಗಲು ಹೊತ್ತಿಗೆ ಅತ್ಯಂತ ಥಕಿತನಾಗಿದ್ದಾನೆ. ಇದರಿಂದ ಅವನಿಗೆ ಬಾಂಧವ್ಯದಲ್ಲಿ ಹತ್ತಿರತೆಯಿಂದ ಕಂಪಿಸಬೇಕಾದ ತೃಪ್ತಿ ಕಡಿಮೆಯಾಗುತ್ತದೆ. ಆರೋಗ್ಯ ಮತ್ತು ದೈಹಿಕ ಸಮಸ್ಯೆಗಳು, ದೀರ್ಘಕಾಲದ ರೋಗಗಳು, ಮಧುಮೇಹ, ಹೃದಯ ಸಂಬಂಧಿ ಸಮಸ್ಯೆಗಳು, ಗರ್ಭಾವಸ್ಥೆಯ ಹಾರ್ಮೋನಲ್ ಬದಲಾವಣೆಗಳು ಅಥವಾ ಮೆಯೋಪಾಸ್ ಮುಂತಾದವುಗಳು ಆಸಕ್ತಿಯನ್ನು ತಾತ್ಕಾಲಿಕವಾಗಿ ಕುಗ್ಗಿಸಬಹುದು. ಉದಾಹರಣೆಗೆ, ಗರ್ಭಿಣಿ ಸ್ಥಿತಿಯಲ್ಲಿ ಇರುವ ಮಹಿಳೆಯ ದೇಹದ ಬದಲಾವಣೆಗಳು ಮತ್ತು ನಿದ್ದೆಯ ಕೊರತೆಯಿಂದ ಅವಳು ಹತ್ತಿರತೆಯನ್ನು ನಿರ್ಲಕ್ಷಿಸುತ್ತಾಳೆ. ಸಂವಹನದ ಕೊರತೆ. ದಂಪತಿಗಳ ನಡುವೆ ಸ್ಪಷ್ಟ ಸಂವಾದದ ಕೊರತೆಯಿಂದ ತಪ್ಪು ಅರ್ಥಗೊಂಡು ಅಸಮಾಧಾನ ಹುಟ್ಟಬಹುದು. ಉದಾಹರಣೆಗೆ, ಅನಿಲ್ ಮತ್ತು ರೇಖಾ ಜಗಳದ ನಂತರ ಮಾತನಾಡದೇ ಇದ್ದರೆ, ಅವರ ಆತಂಕಗಳನ್ನು ಹಂಚಿಕೊಳ್ಳದಿದ್ದರೆ ಅವರ ಹೃದಯದ ಅಂತರ ಹೆಚ್ಚಾಗುತ್ತದೆ. ಸಂಬಂಧ ಬಲಪಡಿಸುವ ಸಲಹೆಗಳು. ಒಂದು, ಸಂವಾದ ಪ್ರಾರಂಭಿಸಿ. ಸಂಬಂಧದ ದಾರಿಯಲ್ಲಿ ಪರಸ್ಪರ ಸಂವಾದ ಅತ್ಯಂತ ಮುಖ್ಯ. ನೀವೇನು ಅನುಭವಿಸುತ್ತಿದ್ದೀರಿ ಎಂದು ಮನಃಪೂರ್ವಕವಾಗಿ ಹಂಚಿಕೊಳ್ಳಿ. ಉದಾಹರಣೆಗೆ, ರೇಖಾ, ಇತ್ತೀಚೆಗೆ ನನ್ನೊಳಗೆ ಒಂದು ವಿದೂರಣ ಇದೆ. ನಿನ್ನೇನಾದ್ರೂ ಒತ್ತಡ ಬರುವುದೇ ಎಂಬುದನ್ನು ನಾ ಕೇಳಿಕೊಳ್ಳುತ್ತೇನೆ ಎಂದು ಪ್ರಾಮಾಣಿಕವಾಗಿ ಕೇಳಿ.
ಅವರ ಭಾವನೆಗಳನ್ನು ವಿಶಾಲ ಹೃದಯದಿಂದ ಕೇಳಿ. ಭಾವನಾತ್ಮಕ ಸಮಸ್ಯೆಗಳ ಮೂಲವನ್ನು ಅರಿಯಲು ಈ ಸಂವಾದ ಸಹಾಯ ಮಾಡುತ್ತದೆ. ಎರಡು. ಒತ್ತಡ ನಿರ್ವಹಿಸಿ. ಜೀವನದ ಒತ್ತಡಗಳ ಬಗ್ಗೆ ಪ್ರಾಮಾಣಿಕವಾಗಿ ಚರ್ಚಿಸಿ. ಕೆಲಸದ ತಣ್ಣನೆಯ ಒತ್ತಡ, ಹಣಕಾಸಿನ ಒತ್ತಡ, ಮಕ್ಕಳ ಮೇಲಿನ ಜವಾಬ್ದಾರಿಗಳು ಹೇಗೆ ನಿಮ್ಮ ಸಂಬಂಧವನ್ನು ಪ್ರಭಾವಿಸುತ್ತಿವೆ ಎಂದು ಹಂಚಿಕೊಳ್ಳಿ. ಉದಾಹರಣೆಗೆ, ಪ್ರಿಯ, ಇತ್ತೀಚೆಗೆ ನನ್ನ ಕೆಲಸದ ಒತ್ತಡ ತುಂಬಾ ಹೆಚ್ಚಾಗಿದೆ, ಇದರಿಂದ ನಾ ತುಂಬಾ ಥಕಿತನಾಗಿದ್ದೇನೆ ಎಂದು ಹೇಳಿ. ಒಬ್ಬರ ಒತ್ತಡವನ್ನು ಇನ್ನೊಬ್ಬರು ಅರ್ಥಮಾಡಿಕೊಳ್ಳುವ ಮೂಲಕ ಪರಸ್ಪರ ಸಹಕಾರ ಹೆಚ್ಚುತ್ತದೆ. ಮೂರು. ಆತ್ಮೀಯತೆಯನ್ನು ಪುನರುಜ್ಜೀವಿತಗೊಳಿಸಿ. ದೈನಂದಿನ ಚಟುವಟಿಕೆಗಳ ನಡುವೆ ಸಣ್ಣ ಅಚ್ಚರಿಗಳನ್ನು ನೀಡುವುದರಿಂದ ನೇರ ಹತ್ತಿರತೆ ಹೆಚ್ಚುತ್ತದೆ. ಉದಾಹರಣೆಗೆ, ವಾರಾಂತ್ಯಕ್ಕೆ ಡೇ ಟು ನೈಟ್ ಆಯೋಜಿಸಿ, ಒಟ್ಟಿಗೆ ರುಚಿಕರವಾದ ಊಟ ಮಾಡಿ, ಚಲನಚಿತ್ರಮಂದಿರಕ್ಕೆ ಹೋಗಿ. ಸಣ್ಣ ಉಡುಗೊರೆಗಳು ಅಥವಾ ಉತ್ಸವದ ಸಂದರ್ಭದಲ್ಲಿ ಹೂಗಳು ತಂದುಕೊಡಿ. ಇಂತಹ ಸ್ಮರಣೀಯ ಕ್ಷಣಗಳು ನಿಮ್ಮ ಸಂಬಂಧದ ಆತ್ಮೀಯತೆಯನ್ನು ಮರುಜೀವನಗೊಳಿಸುತ್ತವೆ. ನಾಲ್ಕು. ಶಾರೀರಿಕ ಆರೋಗ್ಯದ ಕಾಳಜಿ. ದೈಹಿಕ ಆರೋಗ್ಯವು ಲೈಂಗಿಕ ಆಸಕ್ತಿಗೆ ದೊಡ್ಡ ಪ್ರಭಾವ ಬೀರುತ್ತದೆ. ಸಮತೋಲನ ಆಹಾರ, ಉತ್ತಮ ನಿದ್ದೆ ಮತ್ತು ನಿಯಮಿತ ವ್ಯಾಯಾಮದೊಂದಿಗೆ ದೇಹವನ್ನು ರಕ್ಷಿಸಿ. ಉದಾಹರಣೆಗೆ, ಪ್ರತಿದಿನ ಸ್ವಲ್ಪ ದೂರ ನಡೆಯಿರಿ ಅಥವಾ ಯೋಗಾಭ್ಯಾಸ ಮಾಡಿ, ಇದರಿಂದ ಒತ್ತಡ ಕಡಿಮೆಯಾಗುತ್ತದೆ. ಹೃದಯ ಸಂಬಂಧಿ ಅಥವಾ ದೀರ್ಘಕಾಲಿಕ ಸಮಸ್ಯೆಗಳಿದ್ದರೆ ವೈದ್ಯರನ್ನು ಭೇಟಿ ಮಾಡಿ. ದೈಹಿಕ ಆರೋಗ್ಯ ಸುಧಾರಿಸಿದಾಗ ನಿಮ್ಮ ಬಾಂಧವ್ಯವು ಉತ್ಸಾಹದಿಂದ ತುಂಬುತ್ತದೆ. ಐದು. ತಜ್ಞರ ನೆರವಿಗೆ ಹಾಜರಿ. ಸಂಬಂಧ ಮರಾಂತರಣೆಗೆ ಸಂಬಂಧಿಸಿದ ತಜ್ಞರನ್ನು ಸಂಪರ್ಕಿಸಲು ಹಿಂಜರಿಯಬೇಡಿ. ಕೆಲವೊಮ್ಮೆ ಸಮಸ್ಯೆಯ ಮೂಲವು ವೈದ್ಯಕೀಯವಾಗಬಹುದು, ಹಾರ್ಮೋನಲ್ ಅಸಮತೋಲನ ಇತ್ಯಾದಿ, ಅಥವಾ ಭಾವನಾತ್ಮಕ ಆಘಾತವಾಗಿರಬಹುದು. ಉದಾಹರಣೆಗೆ, ಮದುವೆ ಸಲಹೆಗಾರರು ಅಥವಾ ಮಾನಸಿಕ ಆರೋಗ್ಯವಂತರು ಜೋಡಿಗೆ ಸಹಾಯ ಮಾಡಬಹುದು. ತಜ್ಞರು ಸಲಹೆ, ಔಷಧೋಪಚಾರ ಅಥವಾ ಚಿಕಿತ್ಸೆಯ ಮೂಲಕ ನಿಮ್ಮ ಸಂಬಂಧದ ಗುಪ್ತಾಂಶಗಳನ್ನು ಉದ್ಘಾಟಿಸಿ ಪರಿಹಾರವನ್ನು ಕಂಡುಹಿಡಿಯುವಲ್ಲಿ ನೆರವಾಗುತ್ತಾರೆ. ಆರು. ಸಹನೆ ಮತ್ತು ಪ್ರೀತಿ. ಈ ಪ್ರಕ್ರಿಯೆಯಲ್ಲಿ ಧೈರ್ಯ ಹಾಗೂ ಸಹನೆ ಅತ್ಯಂತ ಮುಖ್ಯ. ತಕ್ಷಣದ ಫಲಿತಾಂಶದ ಚಿಂತೆಗೆ ಬದಲಾಗದೆ ಸಮಯ ನೀಡಿ. ಪರಸ್ಪರಕ್ಕೆ ಮುದ್ದಾದ ಸ್ಪರ್ಶ, ಮುತ್ತು ಮತ್ತು ಉಬ್ಬುಗಾರ ಪ್ರೀತಿಯ ಚಿಹ್ನೆಗಳನ್ನು ನೀಡುವುದರಿಂದ ಸಂಬಂಧದ ಆತ್ಮೀಯತೆ ಹೆಚ್ಚುತ್ತದೆ. ಒಬ್ಬೊಬ್ಬರನ್ನು ಗೌರವಿಸಿ, ಒಬ್ಬರ ತಪ್ಪನ್ನು ಹುಡುಕದಿರಿ. ನಂಬಿಕೆಯಿಂದಿರಿ. ಧೈರ್ಯದೊಂದಿಗೆ ಮುಂದುವರಿದಾಗ ನಿಮ್ಮ ಬಾಂಧವ್ಯ ಗಾಢವಾಗುತ್ತದೆ. ಸಂವಾದದ ಮಹತ್ವ. ನಿಮ್ಮ ಭಾವನೆಗಳನ್ನು ತೆರವುಗೊಳಿಸಿ ಮತ್ತು ಸಂಗಾತಿಯನ್ನು ಆಜ್ಞೆ ನೇಮಕಿಸಿಕೊಳ್ಳಿ. ಒತ್ತಡ ನಿರ್ವಹಣೆ. ಒಬ್ಬರ ಒತ್ತಡವನ್ನು ಹಂಚಿಕೊಳ್ಳುವುದರಿಂದ ಪರಸ್ಪರ ಒಳಹೆಜ್ಜೆ ಬಲವಾಗುತ್ತದೆ. ಹತ್ತಿರತೆ ಪುನಶ್ಚೇತನ. ಸಣ್ಣ ಉಡುಗೊರೆಗಳು ಮತ್ತು ಡೇ ಟು ನೈಟ್ ಹೊಂದಿಸಿ ದಂಪತಿಗಳನ್ನು ಮತ್ತಷ್ಟು ಹತ್ತಿರಕ್ಕೆ ತರಬಹುದು.
ಆರೋಗ್ಯದ ಆರೈಕೆ. ಉತ್ತಮ ದೈಹಿಕ ಆರೋಗ್ಯವು ಲೈಂಗಿಕ ಆಸಕ್ತಿಯನ್ನು ಉತ್ತೇಜಿಸುತ್ತದೆ. ತಜ್ಞರ ಸಹಾಯ. ವೃತ್ತಿಪರರ ಮಾರ್ಗದರ್ಶನಕ್ಕೆ ಮೊರೆ ಹೋಗುವುದರಿಂದ ಸಮಸ್ಯೆಗಳಿಗೆ ಸಮಗ್ರ ಪರಿಹಾರ ದೊರೆಯಬಹುದು. ಸಹನೆ ಮತ್ತು ಪ್ರೀತಿ. ಪರಸ್ಪರ ನಂಬಿಕೆ, ತಾಳ್ಮೆ ಮತ್ತು ಪ್ರೀತಿಯಿಂದ ನಿಮ್ಮ ಸಂಬಂಧ ಮತ್ತಷ್ಟು ಗಾಢವಾಗುತ್ತದೆ. ಅಂತಿಮವಾಗಿ, ಈ ಪ್ರಯತ್ನಗಳಲ್ಲಿ ಸಹನೆ ಮತ್ತು ಪರಸ್ಪರ ನಂಬಿಕೆ ಅತ್ಯಂತ ಮುಖ್ಯ. ಇಬ್ಬರೂ ಪರಸ್ಪರದ ಭಾವನೆಗಳನ್ನು ಗೌರವಿಸಿ, ಸ್ಪಷ್ಟವಾಗಿ ಮಾತನಾಡಿ. ಕಠಿಣ ಸಂದರ್ಭಗಳಲ್ಲಿಯೂ ತಾಳ್ಮೆಯಿಂದಿರಿ, ಒಬ್ಬರ ತಪ್ಪನ್ನು ಹುಡುಕಬೇಡಿ. ಅಗತ್ಯವಿದ್ದಲ್ಲಿ ತಜ್ಞರ ನೆರವನ್ನು ಪಡೆಯುವುದಕ್ಕೆ ಹಿಂಜರಿಯಬೇಡಿ. ನಿಮ್ಮ ಪ್ರೀತಿ ಮತ್ತು ಆತ್ಮೀಯತೆಯನ್ನು ಪೋಷಿಸುವಲ್ಲಿ ನಿಮ್ಮ ಪ್ರಯತ್ನಗಳು ಮತ್ತು ಸಂವಹನವೇ ಪ್ರಮುಖ. ನಮ್ಮ ವಿಡಿಯೋ ಇಷ್ಟವಾಯಿತಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ನಿಮ್ಮ ಅನುಭವ ಹಂಚಿಕೊಳ್ಳಿ. ನಿಮ್ಮ ಪ್ರಯತ್ನ ಯಶಸ್ವಿಯಾಗಲಿ.